ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ವರ್ಷದ ಕೊನೆಯ ತಿಂಗಳು ಡಿಸೆಂಬರ್ ತಿಂಗಳಿನ ಕುಂಭರಾಶಿಯ ಮಾಸ ಭವಿಷ್ಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ರಾಶಿಯ ಜನರಿಗೆ ಗುರುಬಲವಿದ್ರೂ ಕೂಡ ಮಿಶ್ರ ಶುಭದ ಫಲಗಳು ದೊರಕ್ತಾ ಇದೆ. ಹಾಗಾದ್ರೆ ಇದರ ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಕುಂಭರಾಶಿಯ ಜನರಿಗೆ ಡಿಸೆಂಬರ್ ತಿಂಗಳು ಅಂದುಕೊಂಡಂತೆ ಇರೋದಿಲ್ಲ. ಅವ್ರು ಏನು ಅಂದುಕೊಳ್ತಾ ಇದ್ದಾರೆ, ಏನೆಲ್ಲ ಆಗಬೇಕು, ಕೆಲಸ ಕಾರ್ಯಗಳು ಕಾರ್ಯಕ್ರಮಗಳು ಅಂತದ್ದು ಏನೇ ಕೆಲಸಗಳು ಇದ್ರೂ ಕೂಡ ಅಂದುಕೊಂಡಂತ ರೀತಿಯಲ್ಲಿ ಅವರ ಕೆಲಸಗಳು ಸಾಧ್ಯವಾಗೋದಿಲ್ಲ. ಮಾಡಿದ ಕೆಲಸಗಳಿಗೆ ಹಣ ಸಿಗೋದಿಲ್ಲ ಮತ್ತು ನಿಮ್ಮ ಎಲ್ಲಾ ಕೆಲಸ ಎಲ್ಲ ಆಸೆಗಳಿಗೆ ಈಡೇರಿಸುವ ಸಮಯಕ್ಕಾಗಿ ನೀವು ಕಾದು ಕೂತ್ಬೇಕಾಗತ್ತೆ. ಹಾಗಾದ್ರೆ ಈ ಒಂದು ಡಿಸೆಂಬರ್ ತಿಂಗಳು ನಿಮ್ಮದು ಅಲ್ಲ ಅಂತ ನೀವು ತಿಳ್ಕೋಬಹುದು. ಯಾತಕ್ಕೋಸ್ಕರ ಅಂತ ಹೇಳಿದ್ರೆ, ಅಂದುಕೊಂಡಂತ ಕೆಲಸಗಳು ಆಗಬೇಕು ಅಂತ ಹೇಳಿದ್ರೆ ಆ ಒಂದು ಒಳ್ಳೆಯ ಸಮಯಕ್ಕಾಗಿ ನೀವು ಕಾದು ಕೂದಬೇಕು ಅನ್ನುವಂಥದ್ದನ್ನ ತಿಳಿಸ್ತೇನೆ. ಮತ್ತು ನೆಮ್ಮದಿಯ ಜೀವನವನ್ನು ನಡೆಸಲು ಸ್ವಲ್ಪ ಕಷ್ಟ ಆಗ್ತದೆ. ಹಣಕಾಸಿನ ವಿಷಯದಲ್ಲಿ ಪರಿಸ್ಥಿತಿಗಳು ಮಿಶ್ರಿತವಾಗಿರ್ತದೆ. ಹಣಕಾಸಿನ ವಿಚಾರದಲ್ಲಿ ಕೂಡ ಸಮಸ್ಯೆಗಳು ಮತ್ತು ನೆಮ್ಮದಿಯ ಜೀವನವನ್ನು ಕೂಡ ಮಾಡೋದಕ್ಕೂ ಕೂಡ ನಿಮಗೆ ಬಹಳ ಕಷ್ಟ ಆಗ್ತದೆ. ಮತ್ತು ಏನೇ ವಿಚಾರಗಳಿದ್ರು ಕೂಡ ಗುರುಬಲ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ಇದೆ. ಮಿಶ್ರ ಪ್ರತಿಕ್ರಿಯೆ ಅನ್ನುವಂಥದ್ದು ಕೂಡ ಇದನ್ನೇ ಹೇಳ್ತಾ ಇರುವಂಥದ್ದು. ಮಿಶ್ರ ಪ್ರತಿಕ್ರಿಯೆ ಅಂದ್ರೆ ಗುರುಬಲ ಇದ್ರೂ ಕೂಡ ಹಣದ ವಿಚಾರದಲ್ಲಿ ಸಮಸ್ಯೆ ಆದ್ರೂ ಕೂಡ ನಿಜವಾಗಿ ನೀವು ಮಾಡುವಂತಹ ಒಂದು ಕೆಲಸ ಕಾರ್ಯಗಳಲ್ಲಿ ದುರ್ಗಾದೇವಿಯ ಒಂದು ಅನುಗ್ರಹ ಆಗಿರಬಹುದು, ಆ ದೇವಿಯ ಜಪಗಳಾಗಿರ್ಬಹುದು, ಸ್ತೋತ್ರಗಳನ್ನು ನೀವು ಜಪಗಳನ್ನು ಮಾಡ್ತಾ ಇದ್ದು ಮತ್ತು ಲಕ್ಷ್ಮೀ ದೇವಿಯ ಸ್ತೋತ್ರಗಳನ್ನು ಜಪಗಳನ್ನು ಮಾಡ್ತಾ ಇದ್ದ ಆದ್ರೆ ಗುರುಬಲದ ಅನುಗ್ರಹದಿಂದ ಮತ್ತು ದುರ್ಗಾದೇವಿಯ ಆಶೀರ್ವಾದದಿಂದ ಗಮನಾರ್ಹ ಆರ್ಥಿಕ ಹೆಚ್ಚಳವನ್ನು ಕೂಡ ನೀವು ಕಾಣಬಹುದು. ಹಾಗಾಗಿ ಈ ಒಂದು ಗುರುಬಲ ನಿಮಗೆ ಒಳ್ಳೇದಾಗಬೇಕು ಇದರಿಂದ, ಅಥವಾ ಇದರ ಒಂದು ಒಳ್ಳೆಯ ಫಲಿತಾಂಶವನ್ನೇ ಪಡಿಬೇಕು ಅಂತ ಹೇಳಿದ್ರೆ ನೀವು ಮಾಡಬೇಕಾಗಿರುವಂಥದ್ದು ಕೆಲಸ ನೀವು ಮರಿಬಾರ್ದು. ದೇವರ ಒಂದು ಸ್ತೋತ್ರವನ್ನ ಜಪಟನೆ ಮಾಡುವಂಥದ್ದು. ಪ್ರತಿ ಮಂಗಳವಾರ ಮತ್ತು ಪ್ರತಿ ಶುಕ್ರವಾರ ಲಕ್ಷ್ಮೀದೇವಿ ಮತ್ತು ದುರ್ಗಾದೇವಿಯ ಒಂದು ಸ್ತೋತ್ರವನ್ನ ನೀವು ಜಪವನ್ನ ಮಾಡಿದ್ದೆ ಅಂತ ಆದ್ರೆ 21 ಬಾರಿ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಇರತಕ್ಕಂಥ ಕಷ್ಟಗಳಾಗಿರ್ಬೋದು, ನಾನು ಮೊದಲೇ ಹೇಳಿರೋ ಪ್ರಕಾರ ಆರ್ಥಿಕ ಸ್ಥಿತಿಗಳಲ್ಲಿ ಒಂದು ಏರುಪೇರುಗಳಾಗಿರ್ಬೋದು, ಇಂತಹ ಸಮಸ್ಯೆಗಳೇನಿದ್ರು ಕೂಡ ಶಾಶ್ವತ ರೀತಿಯಲ್ಲಿ ಪರಿಹಾರ ಆಗ್ತದೆ ಮತ್ತು ನಿಮ್ಮ ಮನೆಯಲ್ಲಿ ಮನಸ್ಸಲ್ಲಿ ಶಾಂತಿ ನೆಮ್ಮದಿಯನ್ನ ನೀವು ಕಂಡುಕೊಳ್ಳಬಹುದು. ಹಾಗಾದ್ರೆ ವೀಕ್ಷಕರೇ, ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳಿಗಾಗಿ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನನ್ನ ನಂಬರಿಗೆ ನೀವು ಕರೆ ಮಾಡಬಹುದು. ನಮಸ್ಕಾರ.